ವೀಕ್ಷಕರೇ, ಒಂದು ಕೆರೆ ಹಾವು ನಿನ್ನೆ ಏನೋ ಒಂದು ವೈರಲ್ ಆಗಿದೆ. ಆ ವಿಚಾರವಾಗಿ ಈ ಮೇಲಿರೋ ವಿಡಿಯೋನ ಒಂದು ಕ್ಷಣ ನೋಡಿ ರಿಟರ್ನಿಗೆ ಬರೋಣ.
ಹೇಳ್ತೀನಿ ತಡಿ. ಹಾಸನದಲ್ಲಿ ಒಂದ್ ಬಲಿ, ನನ್ನ ಎಡಕ್ಕೆ ನನ್ನ ಬಲಕ್ಕೆ, ಮಂಡ್ಯದಲ್ಲಿ ಒಂದ್ ಬಲಿ, ಇವೆರಡು ಎಳೆ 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 ಕುರಿನ, ಒಂದು ಬಲ್ತಿರೋ ಕುರಿನ ದರ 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 ಎಳ್ಕೊಂಡೋಗಿ ತುಮಕೂರಲ್ಲಿ ಮತ್ತೊಂದ್ ಬಲಿ. ಜಾಗೃ ದ್ವೇಷ ತೀರಿಸ್ಕೊಂಡೆ ತೀರಿಸ್ಕೊಂತದೆ ಕಲಾ, ನೋಡ್ತಾ ಇರು. ಅಂತೂ ನಮ್ ಕರಿ ಇಡ್ಲಿ ಕತೆ ಮುಗೀತು. ಹ್ಞೂ ಮುಗೀತು. ಐ ಯಾವಲ್ಲ ಅವನು ಕರಿ ಇಡ್ಲಿ ಅಂತ ನಾಮಕರಣ ಮಾಡ್ದನು.
ಯಾಕ್ಲಾ?
ಅಪ್ರೂಪಕ್ಕೆ ಹ್ಮ್ ಎರಡೆರಡು ಬಿಳಿ ಇಡ್ಲಿ ತಿಂತಾ ಇದ್ದೆ, ಯಾವನೋ ಕರಿ ಇಡ್ಲಿ ಅಂತ ಹೆಸರಿಟ್ಟ. ಅಯ್ಯೋ ಅವನ್ ಮುಖ ನೋಡ್ದಾಗಿಂದ.
A few moments later.
ಲೇ ಅರೇಬಿಕ್ ತಳಿ zameer ahmmad khan, ಲೇ ತುರ್ಕಾ zameer ahmmad khan, ನಮ್ಮದೇ ನಾಡಿನಲ್ಲಿ ನಿಂತು ನಮ್ಮದೇ ನಾಡಿನ ನಾಯಕನೊಬ್ಬನನ್ನ ನಮ್ಮದೇ ನಾಡಿನ ಜನರೆದುರಿಗೆ ನಿಂತು ಅವರ ಬಣ್ಣವನ್ನ ಹಂಗಿಸಿ ಕರಿಯ kumaraswamy, ಕಾಲಾ kumaraswamy ಅನ್ನುವಷ್ಟು ದುರಂಕಾರ ದರ್ಪ ಬಂತ ನಿನಗೆ. ನೀನು ನಿತ್ಯ ನಮಾಜ್ ಮಾಡುವ ಅಲ್ಲ ಯಾವ ಬಣ್ಣ ಅಂತ ಹೇಳ್ತೀಯ? ಬೇಡ, ಬಣ್ಣ ಹೇಳೋದಕ್ಕೆ ಭಯ ಆಗ್ಬೋದು. ಅಲ್ಲ ಗಂಡು ಹೆಣ್ಣು.
ಈಗ ಇಂಗ್ಲೀಷಲ್ಲಿ ಒಂದು ಪಿಂಪ್ ಅಂತ ಕರೀತಾರೆ, ಅದೇ ಹಿಂದಿಯಲ್ಲಿ ಸಿರ್ಪಕೊಡು ಅಂತ ಕರೀತಾರೆ, ಕನ್ನಡದಲ್ಲಿ ತಲೆ ಹಿಡುಕ ಅಂತ ಕರೀತಾರೆ. ಈ ಒಬ್ಬ ಪುನಿತ್ ಕೆರೆಹಳ್ಳಿ ತಲೆ ಹಿಡುಕ ಒಂದು ನಿನ್ನೆ zameer ahmmad khan ಅವರ ವಿಚಾರವಾಗಿ, ಕುಮಾರಣ್ಣನ ವಿಚಾರವಾಗಿ ಒಂದು ವಿಡಿಯೋನ ಮತ್ತು ಅವರನ್ನ ನ್ಯಾಲಿಗೆನ ಕೂಡ ಹರಿಬಿಟ್ಟಿರೋಂಥ ವಿಚಾರ. ಒಂದು ಕುಮಾರಣ್ಣ, ಒಂದು ಜಮೀರಣ್ಣ, ಇವರಿಬ್ಬರು ಕಾಸ ಕಾಸ ದೋಸ್ತಿ ಒಂದು ಕಾಲದಲ್ಲಿ ರಾಜಕೀಯವಾಗಿ. ರಾಜಕೀಯದಾಗಿ ಇವತ್ತು ಯಾರು ಮಿತ್ರರು ಅಲ್ಲ, ಯಾರು ಶತ್ರು ಅಲ್ಲ. ಆದರೆ ಪುನೀತ್ ಕೆರಳಿಗೆ ಸಂಬಂಧ ಇಲ್ಲದ ವಿಷಯಕ್ಕೆಲ್ಲ ಬಂದು ಧರ್ಮ ನಿಂದೆನ ಮಾಡ್ತಾ ಕೂರ್ತಾನೆ. ಒಂದು ಮುಸ್ಲಿಂ ಮಾತಾಡೋದು ಎಷ್ಟು ಸೂ ಎಷ್ಟು ವಿಚಾರವಾಗಿ ಅವನು ಕಾಯ್ತಾ ಇರ್ತಾನಂದ್ರೆ, ಮುಸ್ಲಿಮರು ತಪ್ಪು ಮಾತಾಡಿದರೇನೋ ಅನ್ನೋ ಒಂದು ಮಟ್ಟಕ್ಕೆ ಕಾಯ್ತಾ ಇದ್ದಾನೆ. ಜಮೀರಣ್ಣ ಮಾತಾಡಿದ್ಕೂ ಕುಮಾರಣ್ಣ ಮಾಡಿದ್ಕೂ ಕೌಂಟ್ರ್ ಕೊಡ್ಲಿ, ಬೇಡ ಅಂದಿಲ್ಲ. ಆದರೆ ನೇರವಾಗಿ ಅವನು ಒಂದು ಧರ್ಮದ ವಿಚಾರಕ್ಕೆ ಬರ್ತಾನೆ. ಧರ್ಮದ ವಿಚಾರಕ್ಕೆ ಬಂದು ಅವನೇನು ಹೇಳ್ತಾನೆ, ಸಂವಿಧಾನ ಪ್ರಿಯರು ಎಲ್ಲಿದ್ದೀರಪ್ಪ ಅಂತ ಕರಿತಾನೆ. ನಾನು ಬಂದಿದ್ದೀನಪ್ಪ ಸಂವಿಧಾನ ಪ್ರಿಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ ಮತ್ತು ಅವರ ಕುಲ ಬಾಂಧವನೇ ನಿನ್ನ ಮುಂದೆ ಬಂದು ನಿಂತಿದ್ದೀವಿ ಸಂವಿಧಾನ ಪ್ರಿಯ. ನೀನು ಕನ್ನಡ ನಾಡು ಅಂತೀಯ, ಹಿಂದೂಗಳು ಅಂತೀಯ, ಹಿಂದುತ್ವ ಅಂತೀಯ. ಒಬ್ಬ ಹಿಂದೂ ಹೆಣ್ಣು ಮಕ್ಕಳನ್ನ, ಕನ್ನಡದ ಹೆಣ್ಣು ಮಕ್ಕಳನ್ನ ಕರ್ಕೊಂಡೋಗಿ ಅವರ ಮೈಯನ್ನು ನೀನು ಮಾರಾಟ ಮಾಡಿ ಹಣ ಸಂಪಾದನೆ ಮಾಡ್ತಾ ಇದೀಯಲ್ಲ, ನಿನಗೆ ಈ ಹಿಂದುತ್ವ ಶೋಕಿ ತರ ಶೋಭೆ ತರುತ್ತಾ?
ನೀನೊಬ್ಬ ಪಿಂಪು ಅಲ್ವಾ? ಈಗ ನೀನೇನು ಹೇಳ್ತಿದ್ಯಾ, ನಾನು ಸಾಮಾಜಿಕ ಹೋರಾಟಗಾರ, ಹಿಂದುತ್ವ ಹೋರಾಟಗಾರ ಅಂತೆಲ್ಲ ಮಾತಾಡ್ತೀವಿ. ಅದಾದ ನಂತರ ಸಡನ್ಲಿ ಬಂದು ಧರ್ಮದ ವಿಚಾರಕ್ಕೆ ಬರ್ತೀವಿ. ಧರ್ಮದ ವಿಚಾರಕ್ಕೆ ಬಂದು ಏನು ಹೇಳ್ತೀಯ ನೀನು? ಅಲ್ಲನಿಗೆ ಬಣ್ಣ ಗೊತ್ತಾ, ಅಲ್ಲ ಹೆಣ್ಣೋ ಇಲ್ಲ ಗಂಡೋ ಅಂತ ಕೇಳ್ತೀಯ. ಇದು ನಿನ್ನ ಅಯೋಗ್ಯತನ. ನಿನ್ನಂಥ ಒಂದು ಪಿಂಪು ಒಬ್ಬ ಒಂದು ದೇವರು ಒಂದು ಭಾವನೆ ಮೇಲೆ ನಿನ್ನ ಒಂದು ಪ್ರೀತಿ ಇಲ್ಲದ ಮೇಲೆ ನೀನು ಮನುಷ್ಯನೇ ಅಲ್ಲ. ಹಾಗಾಗಿ ನಾನೊಂದು ವಿಷಯ ಹೇಳ್ತೀನಿ ಕೇಳು. ಈ ಭೂಮಿ ಮೇಲೆ ನಾನು ಯಾವುದಾದರ ಧರ್ಮವನ್ನು ಇಷ್ಟಪಡ್ತೀನಿ ಅಂದರೆ ಅದು Islam. I love you my Islam ಅಂತ ಕರಿತೀನಿ. ಯಾಕೆಂದರೆ ಪ್ರತಿಯೊಂದು ಧರ್ಮವನ್ನು ಪ್ರೀತಿಸುವವನೇ ಮನುಷ್ಯ. ನಾನು ಬುದ್ಧನ ಅನುಯಾಯಿ, ಬುದ್ಧನ ನಡೆ ನನ್ನ ನಡೆ. ಬುದ್ಧನ ಹೊರತುಪಡಿಸಿ ನಾವೇನು ಮಾತಾಡಲ್ಲ. ಈ ದೇಶದಲ್ಲಿ ಎಷ್ಟೇ ಧರ್ಮ ಇರಲಿ, ಇಸ್ಲಾಂ ಧರ್ಮ ಇರಲಿ, ಕ್ರಿಶ್ಚಿಯನ್ ಧರ್ಮ ಇರಲಿ, ಬೌದ್ಧ ಧರ್ಮ ಇರಲಿ, ಹಿಂದೂ ಧರ್ಮ ಇರಲಿ, ಎಲ್ಲ ಧರ್ಮವನ್ನು ನಾವು ಪ್ರೀತಿಸ್ತೀವಿ. ನಿಜವಾದ ಹಿಂದೂಗಳು ಯಾವ ಧರ್ಮನೂ ಕೂಡ ಅವಹೇಳನಕಾರಿ ಮಾಡಲ್ಲ. ನಿನ್ನಂಥ ಅಯೋಗ್ಯಗಳು, ನಿನ್ನಂಥ ಪಿಂಪುಗಳು, ಅರ್ಧ ಬರ್ಧ ಹಿಂದುತ್ವ ತಿಳಿದಂಥ ಒಂದು ವ್ಯಕ್ತಿಗಳೇ ಮಾತಾಡೋದು. ನಿನ್ನ ಯೋಗ್ಯತೆ ಏನಂತೂ ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ. ನೀನು ಫೋನ್ ಪೇ ಗಿರಾಕಿ, ಕುರಿ ಮಾಂಸವನ್ನು ನಾಯಿ ಮಾಂಸ ಅಂತ ಹೋಗಿ ಚಂದ ಎತ್ತಿ, ದನದ ಗಾಡಿಗಳು ದನದ ಮಾಂಸ ಹೋಗ್ತಕ್ಕಂಥ ದನ ದನ ತುಂಬಿಕೊಂಡು ಹೋಗ್ತಕ್ಕಂಥ ಗಾಡಿಗಳನ್ನ ಅಡ್ಡ ತಡೆಗಟ್ಟಿ ರೋಲ್ ಕಾಲ್ ಎತ್ತಿ, ಇಂಥ ಒಂದು ಮನಸ್ಥಿತಿ ಇರ್ತಕ್ಕಂಥ ನೀನು ಹಿಂದೂ ರಕ್ಷಕ ಹೇಗಾಗ್ತೀಯಪ್ಪ? ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಹೆಣ್ಮಕ್ಳನ್ನೇ ತಾನು ನೀನು ಅವರ ಮೈ ಮಾರಾಟ ಮಾಡಿ ಅವರ ಹಣದಲ್ಲಿ ನೀನು ಸಂಪಾದನೆ ಮಾಡ್ತಕ್ಕಂಥ ದುಡ್ಡು ನೀನು ನಮ್ಮ ದೇಶದ ಮಹಿಳೆಯರಿಗೆ ಕೊಟ್ಟಂಥ ಗೌರವ ಏನು? ನೀನು ಪಿಂಪ್ ಹೌದೋ ಇಲ್ವೋ? ಇಂಥ ಒಂದು ಪಿಂಪು ನೀನೊಬ್ಬ ತಲೆ ಹಿಡ್ಕ ಇನ್ನೊಂದು ಧರ್ಮದ ಬಗ್ಗೆ ಮಾತಾಡ್ತೀಯ ಅಂದರೆ ನಿನಗೆ ನಾಚಿಕೆ ಆಗ್ಬೇಕು, ನಿನಗೆ ನಾಚಿಕೆ ಆಗ್ಬೇಕು, ನಿನ್ನ ಯೋಗ್ಯತೆಗೆ ನಾಚಿಕೆ ಆಗ್ಬೇಕು. ಪುನಿತ್ ಕೆರೆಹಳ್ಳಿ, ನ್ಯಾಲಿಗೆ ಬಿಗಿ ಹಿಡಿದು ಮಾತಾಡು. ಈ ದೇಶದ ಮುಸಲ್ಮಾನರು ಏಡಿಗಳಲ್ಲ, ಈ ದೇಶದ ಮುಸಲ್ಮಾನರು ಕೈಲಾಗದೆ ಕೂತಿಲ್ಲ. ಈ ದೇಶದ ಮುಸಲ್ಮಾನರು ಕೊಟ್ಟಿರೋ ಗೌರವ ಏನಪ್ಪಾ ಅಂದ್ರೆ ಈ ದೇಶದ ಕಾನೂನಿಗೆ ಗೌರವ ಕೊಟ್ಟಿದ್ದಾರೆ, ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಟ್ಟಿದ್ದಾರೆ. ಅವರಿಗೆ ತಲೆ ಕೆಟ್ಟರೆ ಅರ್ಧ ಕ್ಷಣ ನೀನು ಯೋಚನೆಯನ್ನು ಮಾಡೋಕ್ಕಾಗಲ್ಲ. ಆದರೆ ಯಾರ ತಾಳ್ಮೆನೂ ಕೂಡ ಪರೀಕ್ಷೆ ಮಾಡಬೇಡ. ನೀನು ಕುಮಾರಣ್ಣ ಜಮೀರಣ್ಣನ ಗಲಾಟೆ ರಾಜಕಾರಣ ಹೊರತು ಧರ್ಮ ಅಲ್ಲ. ನೀನು ಧರ್ಮದ ಒಂದು ಆಧಾರವನ್ನು ತಂದು ಬಹಳ ಅವರು ಗೌರವದಿಂದ ಬದುಕ್ತಕ್ಕಂಥ ಒಂದು ಧರ್ಮವನ್ನು ನೀನು ನಿಂದನೆ ಮಾಡ್ತೀಯ ಅಂದರೆ ನೀನೊಬ್ಬ ಪಿಂಪು, ನಿನ್ನ ಮಾತು ಯಾರು ಕೂಡ ಕೇಳಲ್ಲ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಬಂಧುಗಳೇ, ಇಂಥ ವಿಚಾರಕ್ಕೆ ಯಾರು ತಲೆ ಕೊಡಬೇಡ್ರಿ. ಇಂಥ ಒಂದು ವ್ಯಕ್ತಿಗಳನ್ನ ಸಮಾಜದಿಂದ ದೂರ ಇಡ್ತಾ ಇಡೀ ಭಾರತದಲ್ಲಿ ಸೌಹಾರ್ದವನ್ನು ಸೌಹಾರ್ದತೆಯನ್ನು ನಾವು ಹೊಂದ್ಕೊಂಡು ಬಾಳೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
Yeah.